ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನ ಎಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಸಕಲ ಧರ್ಮಗಳಲ್ಲಿ ಅತ್ಯುತ್ತಮವಾದ ಧರ್ಮ ಯಾವುದಪ್ಪ ಅದು ಅಂತ ಅಂದರೆ ಧ್ಯಾನ ಧರ್ಮ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಕ್ಷಮೆಯ ಧ್ಯಾನ. ಧ್ಯಾನದಲ್ಲಿ ಕೂರುವಾಗ ನಾವು ಮಾಡಿರುವ ಎಷ್ಟೋ ಪಾಪ ಕರ್ಮಗಳಿಗೆ, ನಾವು ಯಾರಿಗಾದರೂ ತೊಂದರೆಯನ್ನು ಕೊಟ್ಟವರಿಗೆ ಕ್ಷಮೆಯನ್ನು ಕೇಳಿದಾಗ ಆ ಸಮಸ್ಯೆಯಿಂದ ನಾವು ಕರ್ಮದಿಂದ ಮುಕ್ತರಾಗಬಹುದು. ಹಾಗಾಗಿ ಈ ಕ್ಷಮೆಯ ಧ್ಯಾನವನ್ನು ಮಾಡೋಣ. ಮಾಸ್ಟರ್, ನಾವು ಮಾಡಿರುವ ಎಷ್ಟೋ ಪಾಪ ಕರ್ಮಗಳ ರೂಪದಲ್ಲಿ ಉತ್ತರವಾಗಿ ಆ ಸಮಸ್ಯೆಯನ್ನು ನಾವು ಅನುಭವಿಸುತ್ತಾ ಇರುತ್ತೇವೆ. ನಮಗೆ ಯಾವುದಾದರೂ ಜೀವನದಲ್ಲಿ ಆ ಸಮಸ್ಯೆ ಬಂದಿದೆ ಅಂತ ಅಂದರೆ ಸಂಪತ್ತು, ಆರೋಗ್ಯ, ಬಾಂಧವ್ಯ ಯಾವುದೇ ಸಮಸ್ಯೆ ಇರಲಿ, ಅದನ್ನು ನೆನಪು ಮಾಡಿಕೊಳ್ಳಿ ಮತ್ತು ಗಟ್ಟಿ ಮನಸ್ಸಿನಿಂದ ಒಪ್ಪಿಕೊಳ್ಳಿ. ಈ ಸಮಸ್ಯೆ ಬಂದಿದೆ ಅಂತ ಅಂದರೆ ನಾನು ಯಾವುದೋ ಇಂದಿನ ಜನ್ಮದಲ್ಲಿ ಯಾರಿಗಾದರೂ ನೋವನ್ನು ಕೊಟ್ಟಿರಬಹುದು, ಯಾರಿಗಾದರೂ ತೊಂದರೆ ಕೊಟ್ಟಿರಬಹುದು, ಅದರ ಪ್ರತಿಫಲ ರೂಪವಾಗಿ ನಾನು ಅನುಭವಿಸುತ್ತಾ ಇದ್ದೇನೆ ಅಂತ ಗಟ್ಟಿ ಮನಸ್ಸಿನಿಂದ ಒಪ್ಪಿಕೊಳ್ಳಿ. ಯಾವಾಗ ಗಟ್ಟಿ ಮನಸ್ಸಿನಿಂದ ಆ ಸಮಸ್ಯೆಯನ್ನು ನಾವು ಒಪ್ಪಿಕೊಳ್ಳುತ್ತೇವೆಯೋ ಆವಾಗ ಆ ತೊಂದರೆಯಿಂದ, ಆ ಸಮಸ್ಯೆಯಿಂದ ಖಂಡಿತವಾಗಿ ಹೊರಗೆ ಬರಬಹುದು. ಈ ಸಮಸ್ಯೆ ಬಂದಿದೆ ಅಂತ ಅಂದರೆ ಇದು ಏನು ಪಾಠವನ್ನು ತಿಳಿಸಲು ಬಂದಿದೆ, ಆ ಪಾಠ ಕಲಿಯಲು ನಾನು ಸಿದ್ಧನಿದ್ದೇನೆ ಅಂತ ಗಟ್ಟಿ ಮನಸ್ಸಿನಿಂದ ಒಪ್ಪಿಕೊಳ್ಳಿ. ಈ ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದಿದೆ ಅಂತ ಅಂದರೆ ಏನು ಪಾಠ ಹೇಳಲು ಬಂದಿದೆ? ಸಹನೆಯ ಪಾಠ, ಪ್ರೀತಿಯ ಪಾಠ, ಕ್ಷಮೆಯ ಪಾಠ ಏನನ್ನು ಕಲಿಸಲು ಬಂದಿದೆ ಅಂತ ಅರ್ಥ ಮಾಡಿಕೊಳ್ಳಿ. ನಮಸ್ತೆ ಮಾಸ್ಟರ್ಸ್, thank you.